ಕಂಟ್ರೋಲ್ ಮಾಡುತ್ತೆ, ಸಾರಿ, ಅಬ್ಸಾರ್ಪ್ಷನ್ ಕಡಿಮೆ ಮಾಡಿ ನನ್ನ ಬಾಡಿಯಲ್ಲಿ ಗ್ಲುಕೋಸ್ ಮೇಂಟೈನ್ ಮಾಡುತ್ತೆ. ಸೊ ಇದು ಪ್ರೀ ಡಯಾಬಿಟಿಕ್ ಇರೋರಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಈ ಒಂದು ಪ್ರಾಡಕ್ಟ್. ಸೊ ಡಯಾಬಿಟಿಕ್ ಇರೋರ್ಗೆ ಏನ್ ಕೊಡ್ತೀರಾ? ಆಯುಷ್ ಅಂದ್ರೆ ಗ್ಲುಕೋ ಹೆಲ್ತ್.
Gluco Health.
Pre diabetic ಇರೋರಿಗೆ ನಮ್ಮ ಪ್ರೀ ಗ್ಲುಕೋ ಹೆಲ್ತ್. ಹೆಸರಲ್ಲೇ ಇದೆ ಪ್ರೀ ಗ್ಲುಕೋ ಹೆಲ್ತ್. ಎಸ್,
Health.
Insulin ತಗೋರಿ ಮೇಡಮ್, ಯಾವ ಕ್ಯಾಪ್ಸೂಲ್ ಕೊಡಬೇಕು?
ಇನ್ಸುಲಿನ್ ತಗೊಂತಿರೋರಿಗೆ ನೀವು ಗ್ಲೂಕೋ ಹೆಲ್ತ್ ರೆಕಮೆಂಡ್ ಮಾಡಿ. ಇನ್ಸುಲಿನ್ ತಗೊಂತಿರೋರಿಗೆ ಇನ್ಸುಲಿನ್ ತಗೋ ಇನ್ಸುಲಿನ್ ಸ್ಟಾಪ್ ಮಾಡಬಾರ್ದು, ನಾವು ಮೆಡಿಸಿನ್ಸ್ ನ ಸ್ಟಾಪ್ ಮಾಡಬಾರ್ದು. ಡಾಕ್ಟರ್ ನೋಡಿ, ಒಂದ್ ಸಿಂಪಲ್ ಟಿಪ್ ಹೇಳ್ತೀನಿ, ಅವ್ರು ತಗೊಳ್ಳೋ ಮೆಡಿಸಿನ್ಸ್ ತಗೊಳ್ಳಿ, ಅದ್ರ ಜೊತೆಗೆ ನಮ್ ಸಪ್ಲಿಮೆಂಟ್ ಕೊಡಿ. ಬ್ಲಡ್ ಶುಗರ್ ಲೆವೆಲ್ಸ್ ನಾರ್ಮಲ್ ಬಂದ್ರೆ ಆಟೋಮೆಟಿಕ್ಲಿ ಡಾಕ್ಟರ್ಸೇ ಸ್ಟಾಪ್ ಮಾಡ್ಬಿಡ್ತಾರೆ, ಮತ್ತೆ ಅವ್ರಿಗೆ ಟ್ಯಾಬ್ಲೆಟ್ಸ್ ಕೊಡಲ್ಲ. ಶುಗರ್ ಟೆಸ್ಟ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ಬ್ಲಡ್ ಶುಗರ್ ಎಷ್ಟಿದೆ ಅಂತ. ಸೊ ನೀವು ಯಾವುದು ಸ್ಟಾಪ್ ಮಾಡಕ್ ಹೋಗ್ಬೇಡಿ, ಅವರೇ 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 ಸ್ಟಾಪ್ ಮಾಡ್ಬಿಡ್ತಾರೆ. ಡಾಕ್ಟರ್ ಟೆಸ್ಟಿಂಗ್ ಹೋದಾಗ ಅವರೇ ಸ್ಟಾಪ್ ಮಾಡಿಸ್ತಾರೆ. Don't don't stop any kind of medication. Second is neem. ನೀಮ್ದು benefits. Neem.